ಸರ್, Resort ಹೆಸರು?
ಗ್ರೀನ್ ಗ್ರಾಸ್ ಅಂತ.
ಯಾವ ಭಾಗಕ್ಕೆ ಸೇರುತ್ತೆ ಸರ್ ಇದು?
ಇದು ಸಕಲೇಶ್ಪುರ.
ಸಕಲೇಶ್ಪುರಕ್ಕೆ ಸೇರುತ್ತೆ. ಅಂದ್ರೆ ಯಾವ ಕಡೆಯಿಂದ ಬರ್ಬೇಕು? ಸಕಲೇಶ್ಪುರ ಬರೋದಾದ್ರೆ ಎಲ್ಲಿ ಅಡ್ರೆಸ್?
ಈ ಕಡೆ ಬಾಳಂಪೇಟೆ ಸೈಡಿಂದಾನು ಬರ್ಬೋದು. ಕೆಂಚಮ್ಮನ ಹೊಸಕೋಟೆ.
ಸಕಲೇಶ್ಪುರದಿಂದ ಬರ್ಬೋದು. ಕೆಂಚಮ್ಮನ ಹೊಸಕೋಟೆ.
ಹಾಂ, ಸಕಲೇಶ್ಪುರದಿಂದ 12 ಕಿಲೋಮೀಟರ್ ಆಗುತ್ತೆ.
ಸಕಲೇಶ್ಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್? ಇಲ್ಲಿ ಎಷ್ಟು ರೂಮ್ ಫೆಸಿಲಿಟೀಸ್ ಇದೆ?
ರೂಮ್ಸು 8 ಇದೆ.
8.
ಹಾಂ, ಅದು ಡಾರ್ಮೆಂಟ್ರಿ.
ಸೊ ಅದು ಡಾರ್ಮೆಟ್ರಿ.
ಹಾಂ, ಇದು ಕಾಟೇಜಸ್.
ಎಲ್ಲ ಸಿಂಗಲ್ಲ?
ಹಾಂ, ಸಿಂಗಲ್.
ಸ್ವಿಮ್ಮಿಂಗ್ ಪೂಲ್ ಫೆಸಿಲಿಟಿ ಇದೆ
ಹಾಂ, ಇದೆ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ.
ವಿತ್ ಫುಡ್ಡಾ ಸರ್ ಹೆಂಗೆ?
ಹಾಂ, with food 2.5.
Per person 2.5.
Yes,
So ನೋಡ್ತಾ ಇರ್ಬೋದು, ಒಂದು ಗ್ರೀನ್ ಗ್ರಾಸ್ ಅಂತ Resort ಇದು, ತುಂಬ ಚೆನ್ನಾಗಿದೆ. ಸೊ ಬಾಳ್ಪೇಟೆಯಿಂದನೂ ಬರ್ಬೋದು ಮತ್ತು ಸಕಲೇಶ್ಪುರ ಸೈಡಿಂದನೂ ಕೂಡ ಬರ್ಬೋದು. ಶನಿವಾರ ಸಂತೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
24 ಕಿಲೋಮೀಟರ್.
ಶನಿವಾರ ಸಂತೆಯಿಂದ 24 ಆಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಕಂಪ್ಲೀಟ್ ಜಾಗ ಇದೆಯಲ್ಲ, ಎಲ್ಲ ಇವ್ರದೇನೆ.
Green, full greenery ಇದೆ.
ಎಲ್ಲ ಒಂದು ಫೋಟೋ ಶೂಟು, ಸೊ ಏನೇ ಇದ್ರು ಪ್ರೀ ವೆಡ್ಡಿಂಗ್ ಇದ್ರು ಎಲ್ಲ ಕಡೆ ಬರ್ಬೋದು. ಪ್ರೀ ವೆಡ್ಡಿಂಗ್ ಮಾಡ್ತಾರಣ್ಣ ಇಲ್ಲಿ?
ಹಾಂ, ತುಂಬ ಮಾಡ್ತಾರೆ.
ಬರ್ತಿರ್ತಾರೆ.
ಹಾಂ, ಬರ್ತಿರ್ತಾರೆ. ವೀಕ್ಲಿ ಒಂದು.
ಆಮೇಲೆ ಕಾರ್ ಪಾರ್ಕಿಂಗ್ ಫೆಸಿಲಿಟೀಸು, ಬೈಕರ್ಸು ಎಲ್ಲ ಬರ್ಬೋದು. ಸಪ್ರೇಟ್ ಸಪ್ರೇಟ್ ಇದೆ ನೋಡಿ ಸ್ಟೇಯಿಂಗಿಗೆ. ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತಿರ್ಬೋದು. ಇದು ಊಟದ ವ್ಯವಸ್ಥೆ ಇಲ್ಲಿದೆ. ವೆಜ್ಜು ನಾನ್ ವೆಜ್ ಎರಡೂ ಇರುತ್ತಾ?
ಹಾಂ, ವೆಜ್ ನಾನ್ ವೆಜ್ ಎರಡೂ ಇದೆ.
ಏನೇನು ಮಾಡ್ತೀರಾ ಟಿಫನು?
ಟಿಫನ್ನು ನಿಮಗೆ 2-3 ವೆರೈಟೀಸ್ ಆಫ್ ಬ್ರೇಕ್ಫಾಸ್ಟ್.
ಅದು ಏನು ಕೇಳ್ತಾರೆ ಅದು ಕಸ್ಟಮರ್ಸು.
ಹಾಂ ಹಾಂ, ಹೌದು.
ನೋಡ್ತಾ ಇರ್ಬೋದು, ಆಲ್ರೆಡಿ ಇದ್ದಾರೆ ಕಸ್ಟಮರ್ಸು, ವಿಸಿಟರ್ಸ್ ಬಂದಿದ್ದಾರೆ, ಟೂರಿಸ್ಟು. ಮಳೆ ಹೆಂಗೆ ಸರ್ ಇಲ್ಲಿ ಯಾವಾಗಲೂ ಬರ್ತಾ ಇರುತ್ತಾ?
ಹ್ಞೂ, ಯಾವಾಗಲೂ ಮಳೆಗಾಲ ರೈನಿ ಸೀಸನಲ್ಲಿ ಬರುತ್ತೆ.
ಗ್ರೀನ್ ಗ್ರಾಸ್ ಅಂತ ಇದು Resort ಹೆಸರು, ತುಂಬ ಚೆನ್ನಾಗಿದೆ.